ರೇಣುಕಾ ದೇವಿಯ ಶಿರವನ್ನು ಕತ್ತರಿಸಿದ್ದಕ್ಕೆ ಪರಶುರಾಮನು ಮತ್ತು ಪರಶುರಾಮನ ಮೊದಲ ಹೆಸರೇನು ಮತ್ತು ಜಮದಗ್ನಿಯು ತಮ್ಮ ಐದು ಜನ ಮಕ್ಕಳಲ್ಲಿ ನಾಲ್ಕು ಜನ ಮಕ್ಕಳನ್ನು ಭಸ್ಮ ಮಾಡಿದ್ದಕ್ಕೆ. ಹಾಗಿದ್ದರೆ ರೇಣುಕಾದೇವಿ ಮತ್ತು ಜಮದಗ್ನಿಯ ನಡುವೆ ನಡೆದಿದ್ದಾದರೂ ಏನು? ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಲಿ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ರೇಣುಕಾದೇವಿಯ ತಂದೆಯ ಹೆಸರು ರಾಜರೇಣು. ರಾಜರೇಣು ಅವರಿಗೆ ಮಕ್ಕಳಿಲ್ಲದ ಕಾರಣ ಅವರ ಗುರುಗಳಾದ ಅಗಸ್ತ್ಯ ಮಹರ್ಷಿರನ್ನು ಭೇಟಿಯಾಗುತ್ತಾರೆ. ಅಗಸ್ತ್ಯ ಮಹರ್ಷಿರವರು ಹೇಳುತ್ತಾರೆ, ಇದಕ್ಕೆ ಒಂದು ಯಜ್ಞವನ್ನು ಮಾಡಬೇಕೆಂದು ಹೇಳುತ್ತಾರೆ. ಆಗ ಅವರು ಮರುದಿನ ಒಂದು ಯಜ್ಞವನ್ನು ಮಾಡುತ್ತಾರೆ. ಯಜ್ಞದಿಂದ ಒಂದು ಮಗು ಉದ್ಭವವಾಗುತ್ತದೆ. ಆ ಮಗು ಪಾರ್ವತಿ ದೇವಿಯ ಇನ್ನೊಂದು ಅವತಾರವಾಗಿರುತ್ತದೆ. ಆ ಮಗುವಿಗೆ ಯಜ್ಞದಿಂದ ಹುಟ್ಟಿದ ಕಾರಣ ಅಗ್ನಿಜ ಎಂದು ಹೆಸರಿಡುತ್ತಾರೆ. ರಾಜರೇಣುವರು ಮಗುವಿಗೆ ರೇಣುಕಾ ಎಂದು ಹೆಸರಿಡುತ್ತಾರೆ. ರೇಣುಕಾ ದೇವಿಯಲ್ಲಿ ಎಂಥ ಶಕ್ತಿ ಇತ್ತು ಎಂದರೆ, ಮರಳಿನಿಂದ ಮಡಿಕೆಯನ್ನು ಮಾಡಿ ಅದರಲ್ಲಿ ನೀರನ್ನು ತುಂಬಿ ಮತ್ತು ಹಾವನ್ನು ಸುರುಳಿಯಾಗಿ ಸುತ್ತಿಕೊಂಡು ತಲೆ ಮೇಲೆ ಇಟ್ಟುಕೊಂಡು ದಿನನಿತ್ಯವೂ ಹೊಸ ಹೊಸ ಮಡಿಕೆಯಿಂದ ನೀರನ್ನು ತರುತ್ತಿದ್ದರು. ಹೀಗೆ ಒಂದು ದಿನ ಅಗಸ್ತ್ಯ ಮಹರ್ಷಿಯವರು ರಾಜು ರೇಣು ಅವರನ್ನು ಭೇಟಿಯಾಗುತ್ತಾರೆ. ನಿಮ್ಮ ಮಗಳು ಮದುವೆ ವಯಸ್ಸಿಗೆ ಬಂದಾಗ ಜಮದಗ್ನಿಗೆ ಕೊಟ್ಟು ಮದುವೆ ಮಾಡಿ ಎಂದು ಹೇಳುತ್ತಾರೆ. ಅವರು ಸಪ್ತ ಋಷಿಗಳಲ್ಲಿ ಒಬ್ಬರಾದ ಋಷಿಗಳು. ಮಹರ್ಷಿ ಜಮದಗ್ನಿಯ ತಂದೆಯ ಹೆಸರು ರುಚಿಕ, ತಾಯಿ ಸತ್ಯವತಿ. ಇವರು ಭೃಗುವಂಶದವರಾಗಿದ್ದರು. ರೇಣುಕಾದೇವಿಯು ಮದುವೆ ವಯಸ್ಸಿಗೆ ಬಂದಾಗ ರಾಜು ರೇಣು ಅವರು ಜಮದಗ್ನಿಗೆ ಕೊಟ್ಟು ಮದುವೆಯನ್ನು ಮಾಡುತ್ತಾರೆ. ಅಲ್ಲಿ ದೇವಾನುದೇವತೆಗಳು ಬಂದು ಆಶೀರ್ವಾದವನ್ನು ಮಾಡುತ್ತಾರೆ ಮತ್ತು ಇಂದ್ರದೇವನು ಒಂದು ಕಾಮಧೇನುವನ್ನು ಕೊಡುತ್ತಾನೆ. ಕೊಟ್ಟು ಹೇಳುತ್ತಾನೆ, ಈ ಕಾಮಧೇನು ನಿಮಗೆ ಏನು ಬೇಕಾದರೂ ಕೇಳಿದರೂ ಕೊಡುವಂಥ ಕಾಮಧೇನುವಾಗಿದೆ ಎಂದು ಹೇಳುತ್ತಾರೆ. ಹೀಗೆ ವರ್ಷಗಳು ಕಳೆದಂತೆ ರೇಣುಕಾದೇವಿಯವರಿಗೆ ಐದು ಜನ ಮಕ್ಕಳು ಆಗುತ್ತಾರೆ. ಕೊನೆಯ ಮಗು ಶಿವ ಮತ್ತು ಪಾರ್ವತಿಯ ಆಶೀರ್ವಾದದಿಂದ ಜನಿಸಿದ ಮಗುವಾಗಿರುತ್ತದೆ. ರೇಣುಕಾದೇವಿಯ ಐದು ಜನ ಮಕ್ಕಳ ಹೆಸರು ವಸು, ವಿಶ್ವಸು, ಬೃಹದ್ಯಾನ, ಬೃಹತ್ಕಣ್ವ. ಐದನೆಯ ಮಗನ ಹೆಸರು ಪರಶುರಾಮ. ಪರಶುರಾಮ ಅವರ ಮೊದಲ ಹೆಸರು ಭಾರ್ಗವರಾಮ.
ಪರಶುರಾಮ ಅವರು ವಿಷ್ಣುದೇವನ ಆರನೆಯ ಅವತಾರವಾಗಿದೆ. ಭಾರ್ಗವರಾಮ ಅವರು ಶಿವನನ್ನು ಕುರಿತು ತಪಸ್ಸು ಮಾಡಿ, ಕಠೋರವಾಗಿ ತಪಸ್ಸು ಮಾಡಿ ಶಿವನಿಂದ ಕೊಡಲಿಯನ್ನು ದೀಕ್ಷೆಯಾಗಿ ಪಡೆದುಕೊಂಡಿದ್ದರು. ಅಂದಿನಿಂದ ಅವರಿಗೆ ಪರಶುರಾಮ ಎಂದು ಹೆಸರು ಬಂತು. ರೇಣುಕಾದೇವಿಯು ಪೂಜೆಗೆ ದಿನನಿತ್ಯದ ಹಾಗೆ ನೀರನ್ನು ತರಲು ಹೋಗಿದ್ದರು. ಮರಳಿನಿಂದ ಮಡಿಕೆಯನ್ನು ಮಾಡಿ ನೀರನ್ನು ತುಂಬಿ ಹಾವನ್ನು ಸುರುಳಿಯಾಗಿ ಸುತ್ತಿಕೊಂಡು ನೀರನ್ನು ತರುವಾಗ ನದಿಯಲ್ಲಿ ಗಂಧರ್ವರು ಆಟವನ್ನು ಆಡುತ್ತಿದ್ದರು. ಆ ದೃಶ್ಯವನ್ನು ನೋಡಿದ ರೇಣುಕಾದೇವಿಯವರ ಮನಸ್ಸು ಚಂಚಲವಾಗುತ್ತದೆ ಮತ್ತು ಏಕಾಗ್ರತೆಯನ್ನು ಕಳೆದುಕೊಂಡು ಬಿಡುತ್ತಾರೆ. ಏಕಾಗ್ರತೆಯನ್ನು ಕಳೆದುಕೊಂಡ ನಂತರ ಮಡಿಕೆಯ ಶಕ್ತಿ ಹೊರಟು ಹೋಗುತ್ತದೆ. ಆಗ ರೇಣುಕಾದೇವಿಯು ಎಷ್ಟು ಬಾರಿ ಮರಳಿನಿಂದ ಮಡಿಕೆಯನ್ನು ಮಾಡಲು ಪ್ರಯತ್ನಿಸಿದರೂ ಮಡಿಕೆಯು ಆಗುವುದಿಲ್ಲ. ಬರಿಗೈಯಲ್ಲಿ ಆಶ್ರಮಕ್ಕೆ ಹೋಗುತ್ತಾರೆ. ಬರಿಗೈಯಲ್ಲಿ ಬಂದಂತ ಕಂಡಂಥ ಜಮದಗ್ನಿಯು ತಮ್ಮ ದಿವ್ಯಶಕ್ತಿಯಿಂದ ಏನು ನಡೆದಿತ್ತೆಂದು ನೋಡುತ್ತಾರೆ. ಜಮದಗ್ನಿ ಮಹರ್ಷಿಯವರಿಗೆ ಕೆಟ್ಟ ಕೋಪ ಬಂದು ರೇಣುಕಾದೇವಿಯವರಿಗೆ ಶಾಪವನ್ನು ನೀಡುತ್ತಾರೆ. ಕುಷ್ಠರೋಗದ ಶಾಪವನ್ನು ನೀಡುತ್ತಾರೆ ಮತ್ತು ಆಶ್ರಮದಿಂದ ಹೊರಗೆ ಹಾಕುತ್ತಾರೆ. ರೇಣುಕಾದೇವಿಯವರು ನೀರು ಮತ್ತು ಆಹಾರವಿಲ್ಲದೆ ಕಾಡಿನಲ್ಲಿ ಅಲೆದಾಡುತ್ತಿದ್ದರು. ಅವರಿಗೆ ಮಾತಂಗಿ ಎಂಬ ಮಹಿಳೆಯು ಭೇಟಿಯಾಗುತ್ತಾರೆ. ಅವರು ಬುಡಕಟ್ಟು ಸಮುದಾಯದವರಾಗಿರುತ್ತಾರೆ. ಮಾತಂಗಿಯವರು ರೇಣುಕಾದೇವಿಯವರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ಊಟ ಉಪಚಾರವನ್ನು ಮಾಡುತ್ತಾರೆ ಮತ್ತು ಗಿಡಮೂಲಿಕೆದ ಔಷಧಿಯನ್ನು ಹಚ್ಚುತ್ತಾರೆ. ಹೀಗೆ ಒಂದು ದಿನ ರೇಣುಕಾದೇವಿಯವರಿಗೆ ಏಕನಾಥ ಮತ್ತು ಜೋಗಿನಾಥವರು ಭೇಟಿಯಾಗುತ್ತಾರೆ. ರೇಣುಕಾದೇವಿಯು ನಡೆದ ವಿಷಯವನ್ನು ಏಕನಾಥ ಮತ್ತು ಜೋಗಿನಾಥ ಅವರಿಗೆ ಹೇಳುತ್ತಾರೆ. ಆಗ ಏಕನಾಥ ಮತ್ತು ಜೋಗಿನಾಥ ಅವರು ಒಂದು ಸಲಹೆಯನ್ನು ಕೊಡುತ್ತಾರೆ. ನೀವು ಮೂರು ದಿನಗಳ ಕಾಲ ಮನೆ ಮನೆಗೆ ಹೋಗಿ ಜೋಗವನ್ನು ಎತ್ತಬೇಕು ಮತ್ತು ಅವರ ಕೊಟ್ಟ ಪ್ರಸಾದವನ್ನು ಬೇಯಿಸಿ ಅರ್ಧ ಶಿವನಿಗೆ ಅರ್ಪಿಸಿ ಇನ್ನರ್ಧ ನೀವು ಸೇವಿಸಬೇಕೆಂದು ಏಕನಾಥ ಜೋಗಿನಾಥ ಅವರು ಹೇಳುತ್ತಾರೆ. ಆಗ ರೇಣುಕಾದೇವಿಯು ಹಾಗೆಯೇ ಮಾಡುತ್ತಾರೆ. ದಿನನಿತ್ಯವೂ ಮನೆ ಮನೆಗೆ ಹೋಗಿ ಜೋಗವನ್ನು ಎತ್ತಿ ಆ ಪ್ರಸಾದವನ್ನು ಬೇಯಿಸಿ ಅರ್ಧ ಶಿವನಿಗೆ ಅರ್ಪಿಸಿ ಇನ್ನರ್ಧ ತಾವು ಸೇವಿಸುತ್ತಾರೆ. ಹೀಗೆ ಮೂರು ದಿನಗಳು ಕಳೆದ ನಂತರ ನಾಲ್ಕನೇ ದಿನವೂ ನದಿಗೆ ಹೋಗಿ ಸ್ನಾನವನ್ನು ಮಾಡಿದ ಕೆಲವೇ ಕ್ಷಣದಲ್ಲಿ ತಮ್ಮ ಕುಷ್ಠರೋಗವು ಹೊರಟು ಹೋಗುತ್ತದೆ. ಆಗ ಅವರು ಆಶ್ರಮಕ್ಕೆ ಹೋಗಲು ನಿರ್ಧರಿಸುತ್ತಾರೆ. ಅವರ ಜೊತೆಗೆ ಮಾತಂಗಿ ಕೂಡ ಹೋಗುತ್ತಾರೆ. ಆಶ್ರಮಕ್ಕೆ ಬಂದಿದ್ದನ್ನು ಕಂಡಂಥ ಜಮದಗ್ನಿಯವರು ರೇಣುಕಾದೇವಿಯವರ ಮೇಲಿನ ಕೋಪವು ಇನ್ನೂ ಕೂಡ ಕಡಿಮೆ ಆಗಿರುವುದಿಲ್ಲ. ಆಗ ಮಹರ್ಷಿ ಜಮದಗ್ನಿಯವರು ರೇಣುಕಾದೇವಿಯವರ ಕೇಳುತ್ತಾರೆ, ಮತ್ತೇಕೆ ಮರಳಿದೆ ಆಶ್ರಮಕ್ಕೆ ಎಂದು. ಆಗ ರೇಣುಕಾದೇವಿಯವರು ಹೇಳುತ್ತಾರೆ, ನನಗೆ ಏನು ಬೇಕಾದರೂ ಶಿಕ್ಷೆಯನ್ನು ಕೊಡಿ, ಆದರೆ ಆಶ್ರಮ ಬಿಟ್ಟು ಹೋಗಬೇಡಿ ಎಂದು ಹೇಳುತ್ತಾರೆ. ಆಗ ಮಹರ್ಷಿ ಜಮದಗ್ನಿಯವರು ಕೋಪಗೊಂಡು ತಮ್ಮ ನಾಲ್ಕು ಜನ ಮಕ್ಕಳನ್ನು ಕರೆಸುತ್ತಾರೆ. ಕರೆಸಿ ಹೇಳುತ್ತಾರೆ, ನಿನ್ನ ತಾಯಿಯ ಶಿರವನ್ನು ಕತ್ತರಿಸಿ ಬಿಡುವೆಂದು ಹೇಳುತ್ತಾರೆ. ಆಗ ತಮ್ಮ ನಾಲ್ಕು ಜನ ಮಕ್ಕಳು ತಂದೆಯ ಮಾತನ್ನು ತಿರಸ್ಕರಿಸುತ್ತಾರೆ. ಆಗ ಜಮದಗ್ನಿಯು ಕೋಪಗೊಂಡು ತಮ್ಮ ನಾಲ್ಕು ಜನ ಮಕ್ಕಳನ್ನು ಭಸ್ಮ ಮಾಡಿಬಿಡುತ್ತಾರೆ. ಆ ದೃಶ್ಯವನ್ನು ಕಂಡಂಥ ರೇಣುಕಾದೇವಿಯವರು ತಮ್ಮ ನಾಲ್ಕು ಜನ ಮಕ್ಕಳ ಭಸ್ಮವನ್ನು ಹಿಡಿದುಕೊಂಡು ಅಳುತ್ತಾ ಕುಳಿತಿದ್ದರು. ಅಷ್ಟೊತ್ತಿಗೆ ಬಂದ ಪರಶುರಾಮನು ಏನಾಯಿತು ತಂದೆ ಎಂದು ಕೇಳುತ್ತಾರೆ. ಆಗ ಜಮದಗ್ನಿಯವರು ಪರಶುರಾಮ ಅವರಿಗೆ ಹೇಳುತ್ತಾರೆ, ನಿನ್ನ ತಾಯಿಯ ಶಿರವನ್ನು ಕತ್ತರಿಸಿ ಬಿಡು ಎಂದು ಹೇಳುತ್ತಾರೆ. ಆಗ ಪರಶುರಾಮ ಅವರು ಸ್ವಲ್ಪವೂ ಯೋಚನೆ ಮಾಡದೆ ತಂದೆ ಕೊಟ್ಟ ಆಜ್ಞೆಯಂತೆ ತಾಯಿಯ ಶಿರವನ್ನು ಕಡಿಯಲು ಹೋಗುತ್ತಾರೆ. ಶಿರವನ್ನು ಕಡಿಯಲು ಹೊರಟಿರುವಾಗ ಮಾತಂಗಿಯವರು ಅಡ್ಡ ಬಂದು ಬಿಡುತ್ತಾರೆ. ಆಗ ಮಾತಂಗಿ ದೇವಿ ಶಿರ ಮತ್ತು ರೇಣುಕಾದೇವಿಯವರ ಶಿರವು ಎರಡೂ ಕತ್ತರಿಸಿ ಬಿಡುತ್ತಾರೆ ಪರಶುರಾಮರು. ಆಗ ಮಹರ್ಷಿ ಜಮದಗ್ನಿಯವರು ಪರಶುರಾಮ ಅವರಿಗೆ ಹೇಳುತ್ತಾರೆ, ನಿನಗೆ ಏನಾದರೂ ಮೂರು ವರ ಬೇಕಾದರೂ ಕೇಳು ಎಂದು ಹೇಳುತ್ತಾರೆ. ಆಗ ಮೊದಲನೇದಾಗಿ ಪರಶುರಾಮ ಅವರು ಜಮದಗ್ನಿಯವರಿಗೆ ಕೇಳುತ್ತಾರೆ, ನಮ್ಮ ಅಣ್ಣಂದಿರನ್ನು ಮತ್ತೆ ಮರಳಿ ಜೀವಂತಪಡಿಸು ದೇವ ಎಂದು ಕೇಳುತ್ತಾರೆ. ಆಗ ಜಮದಗ್ನಿ ದೇವನು ತಮ್ಮ ಶಕ್ತಿಯಿಂದ ಅವರ ಮಕ್ಕಳನ್ನು ಮತ್ತೆ ಮರಳಿ ಜೀವಂತಪಡಿಸುತ್ತಾರೆ. ಮತ್ತು ಆಗ ಪರಶುರಾಮ ಅವರು ಎರಡನೇ ಬೇಡಿಕೆಯನ್ನು ಹೇಳುತ್ತಾರೆ, ನನ್ನ ತಾಯಿಯನ್ನು ಬದುಕಿಸಿಕೊಡು ದೇವ ಎಂದು ಹೇಳುತ್ತಾರೆ. ಆಗ ಮಹರ್ಷಿ ಜಮದಗ್ನಿಯವರು ಹೇಳುತ್ತಾರೆ, ನಿನ್ನ ತಾಯಿ ಶಿರವನ್ನು ಕೂಡಿಸಿ ಇಡು ಎಂದು ಹೇಳುತ್ತಾರೆ. ಗಡಿಬಿಡಿಯಲ್ಲಿ ಇದ್ದ ಪರಶುರಾಮ ಅವರು ಶಿರವನ್ನು, ಮಾತಂಗಿ ಶಿರವನ್ನು ರೇಣುಕಾದೇವಿಯವರು, ರೇಣುಕಾದೇವಿ ಶಿರವನ್ನು ಮಾತಂಗಿಯವರಿಗೆ ಕೂಡಿಸಿ ಬಿಡುತ್ತಾರೆ. ಆಗ ಜಮದಗ್ನಿಯವರು ತಮ್ಮ ಕಮಂಡಲದಿಂದ ನೀರನ್ನು ಚಿಮ್ಮುತ್ತಾರೆ. ಆಗ ರೇಣುಕಾದೇವಿ ಮತ್ತು ಮಾತಂಗಿಯವರು ಮತ್ತೆ ಮತ್ತೆ ಜೀವಂತರಾಗುತ್ತಾರೆ. ಆಗ ಅದಲು ಬದಲು ಆದ ತಲೆಯನ್ನು ಕಂಡ ಪರಶುರಾಮ ದೇವನು, ತಂದೆ, ಈ ಶಿರವನ್ನು ಮತ್ತೆ ಅದಲು ಬದಲು ಮಾಡಿಕೊಡಿ ದೇವ ಎಂದು ಹೇಳುತ್ತಾರೆ. ಆಗ ಮಹರ್ಷಿ ಜಮದಗ್ನಿಯವರು ಹೇಳುತ್ತಾರೆ, ಮಾತಂಗಿಯವರ ಇನ್ನೊಂದು ಹೆಸರೇ ಯಲ್ಲಮ್ಮ, ಹಾಗಾಗಿ ಇನ್ನು ಮೇಲೆ ರೇಣುಕಾದೇವಿಯನ್ನು ರೇಣುಕಾ ಯಲ್ಲಮ್ಮ ಎಂದು ಹೆಸರಿನಿಂದ ಕರೆಯಲ್ಪಡುತ್ತಾರೆ ಎಂದು ಆಶೀರ್ವಾದವನ್ನು ಮಾಡುತ್ತಾರೆ. ಆಗ ಪರಶುರಾಮ ಅವರು ಮೂರನೇ ಬೇಡಿಕೆಯನ್ನು ಇಡುತ್ತಾರೆ, ನಿಮ್ಮ ಎದೆಯಲ್ಲಿರುವ ವ್ಯಾಘ್ರ ದೇವತೆಯನ್ನು ಆಚೆ ಕಳಿಸಿ ಎಂದು ಬೇಡಿಕೆಯನ್ನು ಇಡುತ್ತಾರೆ. ಆಗ ಮಹರ್ಷಿ ಜಮದಗ್ನಿಯವರು ಪರಶುರಾಮ ಮಗನಿಗೆ ಕೊಟ್ಟಂಥ ವಚನದಂತೆ ತಮ್ಮ ಎದೆಯಲ್ಲಿರುವ ವ್ಯಾಘ್ರ ದೇವತೆಯನ್ನು ಆಚೆ ಕಳಿಸುತ್ತಾರೆ. ಆಗ ಜಮದಗ್ನಿ ದೇವನು ವ್ಯಾಘ್ರ ದೇವತೆಗೆ ಹೇಳುತ್ತಾರೆ, ನಾನು ಕರೆದರೂ ನೀನು ಮರಳಿ ಬರಬೇಡ ಎಂದು ಹೇಳುತ್ತಾರೆ.
ಇದುವೇ ಇವತ್ತಿನ ವಿಡಿಯೋ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ನಮಸ್ಕಾರಗಳು.